ಹಾಯ್, ನಮಸ್ತೆ, welcome to Nandu's Life Kannada. ಇದೇನಪ್ಪ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದಾರೆ, ಬಸ್ಸಲ್ಲಿದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ನಾನು ನನ್ನ ಮಗಳಿಬ್ರು ಊರಿಗೆ ಹೋಗ್ತಾ ಇದ್ದೀವಿ. ರೀಸನ್ ಏನು ಊರಿಗೆ ಹೋಗ್ತಾ ಇರೋದು ಅಂದರೆ, ಒಂದು ಪೂಜೆ ಇತ್ತು. ಅಪ್ಪ ಡೆತ್ ಆದಮೇಲೆ ಒಂದು 5 ಮಂತ್ಸ್ ಆದಮೇಲೆ ಒಂದು ಪೂಜೆ ಮಾಡ್ತಿದ್ರು. ಸೊ ಹಾಗಾಗಿ ಇಬ್ಬರು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಮನೆ ಬಿಟ್ವಿ. ಮಗಳಿಗೂ ಹುಷಾರಿರಲಿಲ್ಲ, ಸೊ ನನಗೂ ಹುಷಾರಿರಲಿಲ್ಲ. ಹಾಗಾಗಿ ಬಸ್ಸೆಲ್ಲ ಬೇಗ ಬೇಗನೆ ಸಿಕ್ತು, ಅಲ್ಲಿಂದ ಹೊರಟ್ವಿ. ಸೊ ಈ ಜಾಗ ನೋಡಿದ್ರೆ ಇಲ್ಲಿಂದ ನಾನು ಊರೊಳಗಡೆ ಹೋಗ್ತಾ ಹೋಗ್ತಾ ತೊಗೊಂಡಿದ್ದು. ತುಂಬ ಒಂಥರ ಪೀಸ್ಫುಲ್ಲಾಗಿತ್ತು. ಇಲ್ಲೆಲ್ಲ ಒಂಥರ ಸೈಲೆಂಟಾಗಿ. ನನ್ನ ಮಗಳು ಕೇಳ್ತಿದ್ಲು, ಅಲ್ಲಿ ಒಂದು ಸೌಂಡ್ ಬರ್ತಿದ್ರೆ ಏನು ಸೌಂಡ್ ಇದು ಅಂತ. ಸೊ ಇದು ಬಂದು ನಮ್ಮೂರ ಬೆಟ್ಟ, ನಮಗೆ ಹತ್ತಿರವಾಗಿ ಕಾಣಿಸುತ್ತೆ. ಸೊ ಸುತ್ತು ಏನು ಇಲ್ಲದೆ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ, ವ್ಯೂ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಆ್ಯಂಡ್ ಲಕ್ಷ್ಮೀನ ಕೂರಿಸ್ಬಿಟ್ಟು ಗಣೇಶ ಹೋಮ ಮಾಡಿದರು ಮನೆಯಲ್ಲಿ. ಹೋಗಿ ಪೂಜೆ ಮಾಡಿಕೊಂಡು, ನಾನು ಪೂಜೆ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ಊರಲ್ಲಿ ಒಂದು 3 ಗಂಟೆವರೆಗೂ ಇದ್ದು ಮನೆಗೆ ಬಂದಿದ್ದೇನೆ. ಸೊ ಮನೆಗೆ ಬಂದಮೇಲೆ ಏನೆಲ್ಲ ಕೆಲಸ ಆಯಿತು ಅನ್ನೋದನ್ನ ನಾನು ಡೀಟೇಲ್ಡಾಗಿ ವೀಡಿಯೋಸಲ್ಲಿ ಹೇಳಿದ್ದೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ರಸಕ್ಕೆ ಅಂತ ಟೊಮೆಟೊ ಇಟ್ಟಿದ್ದೀನಿ, ಅಕ್ಕಿ ಇಟ್ಟಿದ್ದೀನಿ. ಸೊ ಬನ್ನಿ ಕಂಟಿನ್ಯೂ ಮಾಡೋಣ.
ಹಾಯ್, ಹಲೋ, ನಮಸ್ತೆ, welcome to Nandu's Life Kannada. So ಇವತ್ತು ನಾನು ತುಂಬ ಬೇಜಾರಾಗ್ತಾ ಇದೆ. ಯಾಕೆ ಅಂದರೆ ನಾನು ಇವತ್ತು ಫೇಸ್ ಟು ಫೇಸ್ ಮಾತಾಡ್ತಿರೋ ರೀಸನ್ನೇ ಇದು. ಈ ನಡುವೆ ಎಲ್ಲ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ಬೇಕಾದ್ರೆ ತುಂಬ ಖುಷಿಯಾಗಿರ್ತಿದ್ದೆ ನಾನು. ಯಾಕೆ ಒಂದು ವಿಡಿಯೋ 900ವರೆಗೂ ರೀಚ್ ಆಯಿತು, 970ವರೆಗೂ ರೀಚ್ ಆಯಿತು ಒಂದು ಎಳ್ನೀರು ವಿಡಿಯೋ. ಸೊ ಅವತ್ತಿನ ನಾನೊಂದು ಲೆವೆಲ್ಗೆ ತುಂಬ ಖುಷಿಯಾಗಿದ್ದೆ. ಯಾಕೆ ಅಂದರೆ ಸೊ ಏನೋ ಒಂದು ಆಗ್ತಿದೆ, ವಿಡಿಯೋಸ್ ಓಡ್ತಿದೆ, ಪರವಾಗಿಲ್ಲ, ಓಕೆ, ಒಂದು 400, 200, 300ವರೆಗೂ ರೀಚ್ ಆಗ್ತಿತ್ತು. ಸೊ ಓಕೆ, ಪರವಾಗಿಲ್ಲ, ನಾನು ಲೈಫಲ್ಲಿ ಏನಾದರೂ ಒಂದು ಮಾಡೋ ಅಂತ ಹಂತಕ್ಕೆ ಬರ್ತಾ ಇದ್ದೀನಿ, ನನ್ನ ಚಾನಲ್ ಗ್ರೋತ್ ಆಗ್ತಿದೆ, it's okay ಅಂತ ನಾನು ಅಂದ್ಕೊಳ್ಳೋಷ್ಟ್ರೊಳಗಾಗಿ ಮತ್ತೆ ಚಾನಲ್ಲು ಡೌನ್ ಆಗಿದೆ. ರೀಸನ್ ಗೊತ್ತಾಗ್ತಿಲ್ಲ. ಒಂದೇ ಫ್ಲೋ ಮೆಟೀರಿಯಲ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಆ್ಯಕ್ಚುಲಿ ಹೇಳ್ದಂಗೆ ನಂದು ಒಂದೇ ಕೆಲಸ, ಬಟ್ ಟಾಪಿಕ್ಸ್ ಬೇರೆ ಇರುತ್ತೆ. ಸೊ ಒಂದೊಂದು ದಿನ ಕೆಲಸನ ನಾನು ಚೇಂಜಸ್ ಮಾಡ್ಕೋತೀನಿ, ಎಲ್ಲಿಂದ ಹೇಗೆ ಅಂತ. ಒಂದೊಂದು ದಿನ ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡಿದ್ರೆ ಒಂದಿನ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತೀನಿ. ನಾನು ಹೋಗೋದು ಎಲ್ಲೂ ಇರೋದಿಲ್ಲ. ಸೊ ಇವತ್ತು ನಾನು ಹೋಗಿದ್ದೆ, ಬಟ್ ನಾನು ವೀಡಿಯೋಸ್ ಮಾಡ್ಕೊಳಕ್ ಆಗಲಿಲ್ಲ. ರೀಸನ್ ಏನು ಅಂದರೆ, ಸೊ ಅಲ್ಲಿನ ವಾತಾವರಣ ನನಗೆ ತೋರ್ಸೋಕ್ಕೆ ಇಷ್ಟ ಆಗಲಿಲ್ಲ. ನಾನು ಅಲ್ಲಿನ ವೀಡಿಯೋಸ್ ಹಾಕಿದ್ರು ಯಾರ್ದೋ ಒಬ್ರದ್ದು ಫೇಸ್ ಕಾಣಿಸಿದೆ ಅಂದ್ಬಿಟ್ಟು ಮತ್ತೆ ಡಿಲೀಟ್ ಮಾಡು ಅಂದಾಗ ಅದಕ್ಕೆ ನನಗೆ ಯಾವುದಾದ್ರೂ ಒಂದು ಸ್ವಲ್ಪ ವ್ಯೂಸ್ ಬಂದಿದೆ, ಒಂದು ಅರ್ನಿಂಗ್ ಸ್ವಲ್ಪ ಪರವಾಗಿಲ್ಲ ಅಂದಾಗ, ಸೊ ಇಲ್ಲ ನೀನು ಡಿಲೀಟ್ ಮಾಡಲೇಬೇಕು ಅಂತ ಇನ್ನೊಬ್ಬರ ಕಡೆಯಿಂದ ನನಗೆ ಏನಾದರೂ ಇದು ಬಂದು ನನಗೆ ಬೇಜಾರಾಗುತ್ತೆ. ಯಾಕಂದರೆ ನಮ್ಮ ಅಪ್ಪ ಡೆತ್ ಆದಾಗ ಸೇಮ್ ಇದೇ ಒಂದು ಪ್ರಾಬ್ಲಮ್ ಆಗಿ ಒಂದು ಸತಿ 35 55 ಸಮಥಿಂಗ್ ವೀಡಿಯೋಸ್ ಓಡಿತ್ತು. ಸೊ ಅದನ್ನು ಡಿಲೀಟ್ ಮಾಡಿ ಮತ್ತೆ ವೀಡಿಯೋ ಹಾಕಿದೆ, ಅದಕ್ಕೆ 25 ಸಮಥಿಂಗ್ ಅಷ್ಟೇ ವ್ಯೂಸ್ ಬಂದಿರೋದು. ಸೊ ನನಗೆ ತುಂಬ ಬೇಜಾರಾಯಿತು. ಅದಕ್ಕೋಸ್ಕರ ನಾನು ಆವಾಗಿಂದ ಏನು ಮಾಡ್ತೀನಿ ಅಂದರೆ, ನಮ್ಮ ರಿಲೇಟಿವ್ಸ್ ನನ್ನ ಕೆಲಸನ ಪ್ರೋತ್ಸಾಹಿಸೋರಾಗಿರ್ಬೋದು, ಅಂಡ್ ನನ್ನ ನೀನು ಮಾಡು it's okay, ನಾವೆಲ್ಲ ಇದ್ರೂ ಓಕೆ ಅಂತ ಹೇಳ್ತಾರಲ್ಲ ಅವರು, ಇದನ್ನು ನಾನು ಕಂಪಲ್ಸರಿ ಮಾಡ್ತೀನಿ. ಆ್ಯಂಡ್ ನಾನೇನು ಎಲ್ಲೂ ಮಿಸ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ಇದು ನನಗೆ ಗೊತ್ತಿದೆ, ಇದು ನನ್ನೂರು ನಮ್ಮೂರು ಅನ್ನೋದು ನನಗೆ ಸ್ವಲ್ಪ ಇದಿರುತ್ತಲ್ಲ, ಸೊ ಅದ್ರಾಗಿ ಅದಕ್ಕೆ ಇವತ್ತು ಅದು ನನ್ನ ತವ್ರ ಮನೆ ಆಗಿದ್ರೇನು ನಮ್ಮಪ್ಪ ಇದಿದ್ರೆ ಕೂಡ, ಸೊ ನಮ್ಮಪ್ಪ ಇದ್ದಾಗ ಬೇರೆ ರೀಸನ್, ಬಟ್ ನಂಗೆ ಈಗ ಇಷ್ಟ ಆಗಲಿಲ್ಲ, ಸೊ ಹಾಗಾಗಿ ಮಾಡಲಿಲ್ಲ. ಸೊ ಇನ್ನು ಔಟ್ಸೈಡ್ ನಿಮಗೆ ಗೊತ್ತಿರೋ ಹಾಗೆ ನಾನು ಹೋಗುವಂಥ ಹೋಗೋಕ್ಕಾಗೋದಿಲ್ಲ. ಔಟ್ಸೈಡ್ ಒಂದು ಶಾಪಿಂಗ್ ಆಗಿರ್ಬೋದು, ಒಂದು ಇನ್ನೇನೋ ಆಗಿರ್ಬೋದು, ನಾನಂತೂ ಆಚೆ ಹೋಗೋದಿಲ್ಲ. ನನ್ನ ಕೆಲಸ ಏನು ಹೋಟೆಲ್ಲು ಮನೆ. ನಾನು ಇಲ್ಲಿ ಏನೆಲ್ಲ ಮಾಡ್ತೀನಿ, ಏನೆಲ್ಲ ಚೇಂಜಸ್ ಮಾಡ್ಕೋತೀನಿ, ನನ್ನ ಹೋಟೆಲ್ಗೆ ಎಷ್ಟೆಲ್ಲ ಕೆಲಸ ಇರುತ್ತೆ, ಸೊ ಎಲ್ಲದನ್ನು ನಾನು ಹೇಗೆ ಮೇಂಟೈನ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆನೇ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು ಕೂಡ. ಸೊ ಅದನ್ನೇ ನಾನು ವೀಡಿಯೋಸ್ ಕೂಡ ಮಾಡಿ ಹಾಕೋದಕ್ಕೆ ಇಷ್ಟಪಡ್ತಾ ಇರೋದು. ಸೊ ತುಂಬಾ ಕಡಿಮೆ ವ್ಯೂಸ್ ಇದೆ. ಆ್ಯಂಡ್ ದಿನ ದಿನ ಯಾಕೆ ಹಿಂಗೆ ಆಗ್ತಿದೆ ಅಂತ ಗೊತ್ತಾಗ್ತಿಲ್ಲ, ರೀಸನ್ ಕೂಡ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ನನ್ನ ಕಡೆ ಏನಾದರೂ ತಪ್ಪಾಗಿದ್ರೆ, ಲಾಸ್ಟ್ ಟೈಮ್ ಕೂಡ ಹೇಳಿದೆ, ನನ್ನ ಕಡೆ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಹೇಳಿ ನನಗೆ ಕಾಮೆಂಟ್ ಬಾಕ್ಸಲ್ಲಿ. ಸೊ ನೀವು ಈ ಥರ ಚೇಂಜಸ್ ಮಾಡಬೇಕು ಮಾಡಿ ಅಂತ ನಾನು ಖಂಡಿತವಾಗ್ಲೂ ಅದನ್ನ ತಿದ್ಕೊಳ್ಳೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಆ್ಯಂಡ್ ನಾನು ದಿನಾ ಒಂದೊಂದು ಟಾಪಿಕ್ ತೊಗೋತೀನಿ. ಆ್ಯಂಡ್ ಅದು ನಮ್ಮ ಲೈಫಲ್ಲಿ ನಡೀತಾ ಇರೋ ಒಂದೊಂದು ವಿಷಯಗಳನ್ನೇ ಆಗಿರ್ಬೋದು. ಅದೇನೆಲ್ಲ ಆಗಿರುತ್ತೆ ಅಂದರೆ, ಒಬ್ಬರು ನಮ್ಮನ್ನು ಹೀಯಾಳ್ಸೋ ರೀತಿ ಆಗಿರ್ಬೋದು, ನಮ್ಮನ್ನು ನೋಡೋ ರೀತಿ ಆಗಿರ್ಬೋದು. ಸೊ ಇದನ್ನೆಲ್ಲ ನಾನು ಅಬ್ಸರ್ವ್ ಮಾಡ್ತಾ ಇರ್ತೀನಿ. ಇದನ್ನೆಲ್ಲ ನಾನು ಸೇರ್ಸಿನೇ ಟಾಪಿಕ್ ಹೇಳ್ತಾ ಇರ್ತೀನಿ ನಾನು. ಸೊ ದಿನ ದಿನ ನಾನು ನಿನ್ನೆ ವಿಡಿಯೋಲ್ಲಿ ಹೇಳಿದ್ದೆ, ನಮ್ಮನ್ನು ಕೀಳಾಗಿ ಕಾಣೋರ್ ಮುಂದೆ ನಾವು ಯಾವತ್ತೂ ಕೂರಬಾರ್ದು. ಸೊ ಇವತ್ತು ನಾನು ಹಾಕಿದ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅದನ್ನು. ಇವತ್ತು ನನಗೆ ಆಗಿದ್ದೊಂದು ಅನುಭವ ಹೇಳ್ತೀನಿ ನಾನು. ಸೊ ನಾನು ಊರಿಗೆ ಹೋಗಿದ್ದೆ, ಊರಲ್ಲೆಲ್ಲ ಪೂಜೆ ಇತ್ತು, ಮುಗಿಸ್ಕೊಂಡೆ, ಮಗಳು ನಾನು ಹೋಗಿದ್ವಿ. ಬಟ್ ನನಗೆ ಒಂದು ರಿಯಲೈಸ್ ಆಗಿದ್ದು ಏನಪ್ಪ ಅಂದರೆ, ಯಾವತ್ತೇ ಆಗಿರಲಿ ಮನುಷ್ಯ ಹತ್ರ ಕಾರು, ದುಡ್ಡು, ಒಡವೆ ಇದ್ದರೆ ಆ ಮನುಷ್ಯನಿಗೆ ವ್ಯಾಲ್ಯೂನು ಬೇರೆ, ಅದು ಯಾರೇ ಆಗಿರ್ಬೋದು, ಮರ್ಯಾದೆ ಕೊಡೋದೇ ಬೇರೆ. ಬಟ್ ಇನ್ನೊಂದು ವಿಷಯ ಏನು ಅಂದರೆ, ಯಾವಾಗೇ ಆಗಿರ್ಬೋದು, ನಮಗೆ ಮರ್ಯಾದೆ ಸಿಗದೆ ಇರೋ ಜಾಗದಲ್ಲಿ ನಾವು ಜಾಸ್ತಿ ಹೊತ್ತು ಇರಬಾರ್ದು. ಮರ್ಯಾದೆ ಸಿಗದೆ ಇರೋ ಜಾಗದಲ್ಲಿ ನಾವು ಜಾಸ್ತಿ ಹೊತ್ತಿದ್ರೆ ಏನಾಗುತ್ತೆ ಅಂದರೆ, ಸೊ ಅಲ್ಲಿ ನಮ್ಮ ಇದನ್ನ ನಾವೇ ಕಳ್ಕೊಂಡಂಗಾಗುತ್ತೆ. ನಾನು ಕಂಪ್ಲೀಟಾಗಿ ಹೋಗಬಾರ್ದು ಅಂತ ಹೇಳಲ್ಲ, ನಾನು ಕೂಡ ಇವತ್ತು ಸ್ವಲ್ಪ ತಿದ್ದೆ. ಬಟ್ ಏನಂದರೆ ಡೈಲಿ ಹೋಗ್ತೀವಿ, ನೆಸೆಸಿಟಿ ಇದ್ದಾಗ ಹೋಗ್ತೀವಿ, ಅಲ್ಲಿ ತೋರಿಕೆ ಪ್ರೀತಿ ಇರುತ್ತೆ ಅಲ್ಲ, ಆ ತೋರಿಕೆ ಪ್ರೀತಿ ಮುಂದೆ ಅದು ತುಂಬ ಒಂಥರ ಚೀಪ್ ಅನಿಸುತ್ತೆ. ಸೊ ಯಾರೋ ಇದ್ದಾರೆ, ಅವ್ರು ಇದ್ದಾರೆ ಅಂದ್ಬಿಟ್ಟು ಮಾತಾಡ್ಸೋದು, ಅವ್ರು ಇದ್ದಾರೆ ಅನ್ನೋದು ಪ್ರೀತಿ ತೋರಿಸೋದು, ಅವ್ರು ಇದ್ದಾರೆ ಅಂದ್ಬಿಟ್ಟು ಇನ್ನೊಬ್ಬ ಇದು ಮಾಡೋದು, ಅದೆಲ್ಲ ನನ್ಗೆ ಇಷ್ಟನೇ ಆಗೋದಿಲ್ಲ. ಸೊ ಅದನ್ನು ಮಾಡಲೂಬಾರ್ದು. ತೋರಿಕೆ ಪ್ರೀತಿ ಇರೋ ಜಾಗದಲ್ಲಿ ಯಾವಾಗಲೂ ಅಷ್ಟೇ ನಾವು ಜಾಸ್ತಿ ಹೊತ್ತು ನಿಲ್ಲಕ್ಕಾಗೋದಿಲ್ಲ ಅನ್ನೋದು ನಮಗೆ ಇದು ಕೂಡ ಅಲ್ಲ. ಸೊ ಯಾರೇ ಎಲ್ಲೇ ಹೋಗಿ ತೋರಿಕೆ ಪ್ರೀತಿ ಇರೋ ಕಡೆ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸೊ ದಯವಿಟ್ಟು ನನ್ನ ಪೂರ್ತಿ ವಿಡಿಯೋಸ್ನ ನೋಡಿ. ನಾನು ತುಂಬ ಕಷ್ಟಪಟ್ಟು ವಿಡಿಯೋಸ್ನ ಮಾಡ್ತಾ ಇರ್ತೀನಿ. ನಾನು ನೋ ಮೇಕಪ್, ನಾನು ಮೇಕಪ್ ಮಾಡಲ್ಲ. ನಾನು ಡೈಲಿ ಹೇಗಿರ್ತೀನೋ ಹಾಗೆ ನಿಮ್ಮ ಮುಂದೆ ವಿಡಿಯೋಸ್ಗೆ ಬರ್ತಾ ಇರೋದು. ರೀಸನ್ ನಾನು ನಿಮಗೆ ಆಲ್ರೆಡಿ ಲೈವ್ಗಳಲ್ಲಿ ಹೇಳ್ಬಿಟ್ಟಿದ್ದೀನಿ. ಸೊ ನಾನೀಗ ಮೇಕಪ್ ಮಾಡಿಕೊಂಡು ಕೂರಕ್ಕೆ ಆಗೋದಿಲ್ಲ. ಯಾಕೆ ಮೇಕಪ್ ಮಾಡ್ಕೊಂಡು ಕೂರಕ್ಕೆ ಆಗೋದಿಲ್ಲ ಅಂದರೆ, ಈಗ ನಾನು ಮೇಕಪ್ ಮಾಡ್ಕೊಂಡು ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಸೊ ನಾನು ಆ್ಯಸ್ ಯೂಶುವಲ್ ಮಾಡೋದು ಹೇಗೆ ಅಂದರೆ, ನಾನು ಕೆಲಸ ಮಾಡಿಕೊಂಡೇ ನನ್ನ ಡೈಲಿ ರೊಟೀನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕಸ ಗುಡಿಸು, ಒರೆಸು, ಪಾತ್ರೆ ಉಜ್ಜಿಲ್ಲ ಅಂದರೆ ಪಾತ್ರೆ ಉಜ್ಜು, ಹೋಟೆಲ್ ಕೆಲಸ ಮಾಡು, ಮತ್ತು ಸ್ನಾನ ಆಗಿಲ್ಲ ಅಂದರೆ ಸ್ನಾನ ಮಾಡ್ಕೊಂಡು ಹೋಟೆಲ್ ಹತ್ರ ಹೋಗು, ಹೋಟೆಲ್ ಹತ್ರದಿಂದ ಮತ್ತೆ ದಡಾರಂತ ಬಾ, ಇಲ್ಲಿ ಅಡುಗೆ ಮಾಡು. ಸೊ ಇಲ್ಲಿಂದನೇ ಡೈಲಿ ನನ್ನ ರೊಟೀನ್ ಸ್ಟಾರ್ಟ್ ಆಗ್ತಾ ಇರುತ್ತೆ. ಸೊ ಅವಾಗ ಏನಾಗುತ್ತೆ ಅಂದರೆ, ನಾನು ಫೌಂಡೇಶನ್ಸ್ ಹಾಕೋಬೋದು, ಇಲ್ಲ ಲಿಪ್ಸ್ಟಿಕ್ ಹಾಕೋಬೋದು, ಅದು ನನ್ನ ಕೆಲಸದ ಮೇಲೆ ನಂಗೆ ಅಷ್ಟೊಂದು ಇದು ಕೊಡೋದಿಲ್ಲ. ಸೊ ನನಗೆ ತುಂಬ ಬೇಜಾರಂತೂ ಆಗ್ತಾ ಇದೆ. ಸೊ ನಾನು ಮೇಕಪ್ ಮಾಡ್ಕೊಂಡು ಯಾಕೆ ಮಾಡಲ್ಲ ಅಂದರೆ, ನಾನು ಮಾಡ್ತಾರೋ ಹೋಟೆಲ್ ಕೆಲಸಕ್ಕೆ ಮೇಕಪ್ ಸೂಟ್ ಆಗೋದಿಲ್ಲ. ಸೊ ಏನಂದರೆ ನಾವು ಕೆಲ್ಸದ ಮೇಲೆ ಇದಿರ್ತೀವಲ್ವ, ಸೊ ಮೇಕಪ್ ಮಾಡಿಕೊಂಡು ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ಬಟ್ ಅದು ನನ್ಗೆ ಇಷ್ಟನೂ ಆಗೋದಿಲ್ಲ. ನಾನು ಇವತ್ತು ನಾನು ಒಂದು ಕೆಲವೊಂದು ವೀಡಿಯೋಸ್ ತೋರಿಸಿದ್ರೆ ಕೂಡ ನಿಮಗೆ, ನಾನು ಊರಿಗೆ ಹೋಗಿದ್ದು ಫಂಕ್ಷನ್ಗೆ, ಸೊ ಹೇಗಿದ್ದೀನಿ ನಾನು ಹೀಗೇನೆ. ಸೊ ಎಲ್ಲಾದರೂ ಸ್ವಲ್ಪ ಗ್ರ್ಯಾಂಡಾಗಿ ಹೋದರೆ ಸ್ವಲ್ಪ ನೀಟಾಗಿ ರೆಡಿ ಆಗ್ಬೋದು, ಇಲ್ಲ ಅಂದರೆ ಮನೇಲಿ ನಾನು ಹೇಗಿರ್ತೀನೋ ಹಾಗೆ ಇರ್ತೀನಿ. ಹಾಗೆ ಕೂಡ ಎಲ್ಲ ಕಡೆ ಹೋಗೋಕ್ಕೆ ಇಷ್ಟಪಡ್ತೀನಿ. ಬಟ್ ಚೇಂಜಸ್ ಸಣ್ಣ ಪುಟ್ಟದೇನೆಂದರೆ ಒಂಚೂರು ಲೈಟಾಗಿ ಲಿಪ್ ಬಾಮು ಇಲ್ಲ ಲಿಪ್ಸ್ಟಿಕ್ಕು ಇಲ್ಲ ಏನಾದರೂ ಕತ್ತಿಗೆ ಏನಾದರೂ ಹಾಕ್ಕೊಂಡು ಹೋಗಿದ್ದು ಇಷ್ಟೇ ನನ್ನ ದಿನನಿತ್ಯದ ಇದಾಗಿರುತ್ತೆ. ಸೊ ಯಾರಾದರೂ ಇವ್ರು ನೀಟಾಗಿರೋದಿಲ್ಲ, ಸೊ ಇವರು ಯಾವಾಗ ನೋಡಿದ್ರು ಮನೆ ಕೆಲಸದವ್ರ ಥರನೇ ಇರ್ತಾರೆ ಅಂದರೆ, ನಾನು ಮಾಡ್ತಾ ಇರೋ ಕೆಲಸಕ್ಕೆ ನಾನು ಹೀಗಿದ್ರೇ ಸೂಟೇಬಲ್ ಅನ್ನಿಸ್ತಾ ಇರುತ್ತೆ. ಸೊ ಮೇಕಪ್ ಮಾಡಿಕೊಂಡು ಅದ್ರ ಮೇಲೆ ಒಂದು ಅರ್ಧ ಅವರ್ ಕಾನ್ಸಂಟ್ರೇಷನ್ ಇಟ್ಟು ಆಮೇಲೆ ನಾನು ಬಗ್ಗಿ ಕೆಲಸ ಮಾಡ್ತೀನಿ, ಇಲ್ಲ ನಾನೆಲ್ಲ ನನ್ನ ಕೆಲಸ ಮುಗಿಸ್ಬಿಟ್ಟು ಮೇಲೆ ಮೇಲೆ ತೋರಿಸ್ಕೋತೀನಿ ಅಂದರೆ ಆಗೋದಿಲ್ಲ ಅಲ್ಲ. ನಾನು ಹೋಟೆಲ್ ಇಟ್ಟಿರೋ ನಮ್ಮದು ಹೋಟೆಲ್ ಇರೋದ್ರಿಂದ ನಮ್ಮ ಪ್ರಿಪ್ರೇಷನ್ಸ್ ಏನಿದ್ರು ಫಸ್ಟ್ ಕೆಲಸ ಮಾಡೋದ್ರ ಮೇಲೆ ಇರ್ಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸ ಇಷ್ಟೊತ್ತಿಗೆ ಮುಗಿಸ್ಬೇಕು, ಮತ್ತೆ ಈ ಕೆಲ್ಸಕ್ಕೆ ಹೋಗ್ಬೇಕು, ಈ ಕೆಲಸ ಇಷ್ಟೊತ್ತಿಗೆ ಮುಗಿಸ್ಬೇಕು, ಮತ್ತೆ ಇನ್ನೊಂದು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋದು ಅಷ್ಟೇ ನಮ್ಮ ತಲೆಯಲ್ಲಿರುತ್ತೆ. ಸೊ ಹಾಗಾಗಿ ನಾನು ಜಾಸ್ತಿ ಮೇಕಪ್ ಬಗ್ಗೆ ನಾನು ಇಂಟ್ರೆಸ್ಟ್ ಕೊಡೋದಿಲ್ಲ, ನಂಗೆ ಅದು ಇಷ್ಟನೂ ಇಲ್ಲ. ನಾನು ಇರೋದು ಹೀಗೇನೆ. ನಾನು ಇದಕ್ಕೆ ಕ್ಲಾರಿಟಿ ನಾನು ಎಲ್ಲ ವಿಡಿಯೋಸಲ್ಲೂ ಕೊಡ್ತಾ ಇರ್ತೀನಿ. ಸೊ ಪ್ಲೀಸ್ ದಯವಿಟ್ಟು ವಿಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಇನ್ನು ಇವತ್ತಿನ ಏನೇನು ಕೆಲಸ ಅಂದರೆ, ಬೆಳಗ್ಗೆ ಏನು ಮುಕ್ಕಾಲು ಕೆಲಸ ಮುಗಿಸಿದ್ದೆ, ಮುಗಿಸಿದ್ರೆ ಕೂಡ ನನಗೆ ಆಗಿರಲಿಲ್ಲ. ಹಂಗೆ ಹೋಗಿದ್ದೆ, 9:30 10 ಗಂಟೆಗೆ ಹೋದೆ. 11:45 ಹೋಗೋಷ್ಟ್ರೊಳಗಾಗಿ ಹೋಗ್ಬೇಕಾದ್ರೆ ಸ್ವಲ್ಪ ಜಾಗದಲ್ಲಿ ಬಸ್ ಹತ್ತದ ಮೇಲೆ ಅಲ್ಲೊಂದು ಸ್ವಲ್ಪ ಕ್ಲಿಪ್ ಮಾಡಿಕೊಂಡೆ. ಅಲ್ಲಿಂದ ಮತ್ತೆ ನಾವು ನಮ್ಮೂರೊಳಗಡೆ ಹೋದ್ಮೇಲೆ ಆ ವ್ಯೂ ತುಂಬ ಚೆನ್ನಾಗಿತ್ತು. ಬಟ್ ಬಿಸಿಲು ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಲೈಟಾಗಿ ಒಂದು ವ್ಯೂನ ನಾನು ತೋರಿಸಿದ್ದೀನಿ. ಸೊ ಅದಾದಮೇಲೆ ಇನ್ನು ಒಳಗಡೆ ಹೋದ್ಮೇಲೆ ದೇವ್ರದ್ದು ಗಣೇಶದ್ದು ಹೋಮ ಎಲ್ಲ ಮಾಡಿದ್ರು, ಲಕ್ಷ್ಮೀನ ಕೂರಿಸಿದ್ರು, ಅದ್ರದ್ದು ಒಂದು ಫೋಟೋ ಇಟ್ಟಿದ್ರು. ಅದು ಒಂದು 7-8 ನಿಮಿಷ, ಒಂದು 5 ನಿಮಿಷ ವಿಡಿಯೋ ಕೂಡ ಇರೋದಿಲ್ಲ, ಅದು ಒಂದು 20 ಸೆಕೆಂಡ್ಸ್ ಇರ್ಬೋದೇನೋ ಅಷ್ಟೇ. ಅದೊಂದು ವಿಡಿಯೋ ಮಾಡಿಕೊಂಡೆ. ಇನ್ನು ಇವತ್ತಿನ ದಿನದ ರೊಟೀನ್ ನಂದು ಹೇಗಿದೆ ಅಂದರೆ, ಬಂದೆ 5, 5:45ಗೆ ಬಂದ ಮೇಲೆ ಅಕ್ಕಿ ಇಟ್ಟಿದ್ದೀನಿ, ಟೀ ಮಾಡಿದೆ, ಕುಡ್ದೆ, ಸ್ವಲ್ಪ ರೆಸ್ಟ್ ಮಾಡಿದೆ. ನೆಗಡಿ ಬೇರೆ ಸ್ಟಾರ್ಟ್ ಆಗಿದೆ, ಸೊ ಜ್ವರ ಬಂದಂಗಿದೆ ನನಗೆ. ಸ್ವಲ್ಪ ಬರಬೇಕಾದ್ರೆ ನೆಂದ್ವಿ, ನಾನು ಅವಳೇ ನೆಂದಿಲ್ಲ, ಅವಳಿಗೆ ವೇಲ್ ಹಾಕ್ಬಿಟ್ಟೆ ತಲೆ ಮೇಲೆ, ಬಟ್ ನಾನು ಸ್ವಲ್ಪ ನೆಂದೆ. ಸೊ ಇನ್ನು ರಸಕ್ಕೆ ಇಟ್ಟಿದ್ದೀನಿ, ಟೊಮೆಟೊ ತರೋದಕ್ಕೆ ಹೋದರು ಹಸಿಟ್ಟು ಹಾಕ್ಸ್ಕೊಂಬಂದ್ರು, ಆಚೆ ತೊಳಿಬೇಕು. ಅಕ್ಕಿ ಇಟ್ಟಿದ್ದೀನಿ, ಟೊಮೆಟೊ ಬೇಯ್ತಾ ಇದೆ, ರಸ ಮಾಡಿಬಿಟ್ಟು ಅನ್ನ ಮಾಡಿಬಿಟ್ರೆ ಆಯಿತು. ಇನ್ನು ಮೊಟ್ಟೆ ಪಲ್ಯ ಕೇಳಿದ್ರು, ಚಿಕ್ಕಮ್ಮ ಮನೇಲಿ ಚಿಕನ್ ಇದೆ ಅಂತ ಹೇಳಿದ್ದಾರೆ. ಸೊ ಅದನ್ನ ತೊಗೊಂಬಂದು ಊಟ ಕೊಟ್ಟರೆ ನನ್ನ ಇವತ್ತಿನ ವ್ಲಾಗ್ ಇಷ್ಟಿಗೆನೆ ಮುಗಿಯುತ್ತೆ. ಸೊ ಕಂಟಿನ್ಯೂ ಇರುತ್ತೆ ವ್ಲಾಗ್ನ, ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಅಂಡ್ ಕೂದಲು ಏನಕ್ಕೆ ಬಿಟ್ಕೊಂಡಿದ್ದೀರಾ, ಯಾವಾಗೂ ಕೂದಲು ಬಿಡೋದಿಲ್ಲಲ್ಲ, ಇವತ್ತೇನು ವಿಶೇಷ ಅಂತ ನೀವು ಕೇಳೋದಾದ್ರೆ, ಬೆಳಗ್ಗೆ ನಾನು ಸ್ನಾನ ಮಾಡಿಕೊಂಡು ತಲೆಯೇನು ಆರಿಸಿರ್ಲಿಲ್ಲ. ಸೊ ಹಾಗೆ ಹೋಗಿದ್ದೆ, ಸ್ವಲ್ಪ ಲೈಟಾಗಿ ತಲೆ ತೇವ ಇತ್ತು. ಈಗ ಮಳೇಲೂ ಸ್ವಲ್ಪ ನೆಂದಿದ್ರಿಂದ ತೇವ ಆಗಿತ್ತು, ಅದಕ್ಕೆ ಸ್ವಲ್ಪ ಹಾಗೇನೆ ಬಿಟ್ಟೆ, ಯಾಕಂದ್ರೆ ತಲೆನೋವು ಸ್ಟಾರ್ಟ್ ಆಗುತ್ತೆ ನನಗೆ. ಮೈಕ್ರೋನ್ ಬೇರೆ ಇದೆ, ಮೈಗ್ರೇನ್ ಇದೆ. ಸೊ ಇನ್ನು ತೇವ ಇದ್ದರೆ ತುಂಬ ತಲೆನೋವು ಬರುತ್ತೆ, ಮತ್ತು ನಾಳೆ ಬೆಳಗ್ಗೆ ಎದ್ದೇಳಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಕೂದಲನ್ನ ಸ್ವಲ್ಪ ಫ್ರೀಯಾಗಿ ಹೀಗೆ ಬಿಟ್ಟಿದ್ದೀನಿ.
ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಇಷ್ಟು ಉದ್ದ ಇಷ್ಟು ಚೆನ್ನಾಗಿ ಕೂದಲು ಶೈನಿಂಗ್ ಆಗಿ ಏನಕ್ಕಿದೆ, ನಾನು ಏನು ಆಯಿಲ್ ಯೂಸ್ ಮಾಡ್ತಾ ಇದ್ದೆ ಅಂತ. ಬಟ್ ಇವಾಗ ಏನು ಅಷ್ಟು ಆರೈಕೆ ಮಾಡೋದಿಲ್ಲ. ಬಟ್ ಸ್ಟಾರ್ಟಿಂಗಲ್ಲಿ ಏನು ಆರೈಕೆ ಮಾಡಿದಾರೆ ನನ್ನ ಕೂದಲನ್ನ ಅದೇನೆ. ಸೊ ನನಗೆ ಜಾಸ್ತಿ ಏನು ಆರೈಕೆ ನಾನು ಇವಾಗಲೂ ಮಾಡೋದಿಲ್ಲ. ವಾರದಲ್ಲಿ 4 ದಿನ 3 ದಿನ ತಲೆಗೆ ಸ್ನಾನ ಮಾಡ್ತೀನಿ. ಒಂದೊಂದು ಟೈಮ್ ನೆನ್ನೆ ಎಣ್ಣೆ ಇಟ್ಟಿದ್ದೆ. ಸೊ ಇವತ್ತು ಸ್ಮೂತಾಗಿದೆ ಕೂದಲು. ನೆನ್ನೆನೇ ಎಣ್ಣೆ ಇಟ್ಟೆ, ಇವಾಗ ಸ್ನಾನ ಮಾಡಿದ್ರೆ ಒಂಥರ ರಫ್ ಆಗಿರೋದು ಕೂದಲು. ನಿನ್ನೆ ತಲೆ ತುಂಬ ಎಣ್ಣೆ ಇಟ್ಬಿಟ್ಟು ಇವತ್ತು ಬೆಳಗ್ಗೆ ಒಂದು 3 ಶಾಂಪು ಹಾಕಿ ಚೆನ್ನಾಗಿ ಉಜ್ಜಿದ್ದೀನಿ. ಸೊ ಅದಕ್ಕೆ ಸಾಫ್ಟ್ ಆಗಿದೆ. ಮತ್ತೆ ನಾಳೆ ಬೆಳಗ್ಗೆ ಸ್ನಾನ ಮಾಡಬೇಕು, ಸೋಮವಾರ. ಅದಕ್ಕೆ ನಾಳೆ ಬೆಳಗ್ಗೆ ಮತ್ತೆ ತಲೆಗೆ ಸ್ನಾನ ಇರುತ್ತೆ. ಇನ್ನು ಮಂಗಳವಾರ ದೀಪ ಹಚ್ಚೋಂಗಿದ್ರೆ ಮಾತ್ರ ಸ್ನಾನ ಮಾಡೋದು ತಲೆಗೆ, ಇಲ್ಲ ಅಂದರೆ ಮೈಗೆ ಸ್ನಾನ. ಗುರುವಾರ, ಶುಕ್ರವಾರ, ಸೋಮವಾರ ಕಂಪಲ್ಸರಿ ಇರುತ್ತೆ. ಗುರುವಾರ ಯಾಕೆ ಅಂದರೆ ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಿದ್ದೆ. ಆ್ಯಂಡ್ ಈಗ ರಾಯರ್ನ ಮುಗೀತಾ ಇರೋದ್ರಿಂದ ಪೂಜೆ ಮಾಡಲಿ ಮಾಡ್ದ ಹೋಗ್ಲಿ ತಲೆಗೆ ಸ್ನಾನ ಮಾಡಿಕೊಂಡು ಮನಸ್ಸಿನಲ್ಲಿ ನೆನೆಸ್ಕೊಳ್ಳೋದೊಂದು ಇದು. ಯಾಕಂದರೆ ಬುಧವಾರ ನಾನ್ ವೆಜ್ ತಿಂದಿರ್ತೀವಿ, ಏನಾದರೂ ಅಂಟು ಮುಂಟಿರುತ್ತೆ. ಬಟ್ ನಾವು ಹೆಣ್ಮಕ್ಳ ಜೊತೆಲಿ ಓಡಾಡ್ತೀವಲ್ಲ, ಅದು ಅಂಟು ಮುಂಟಿರುತ್ತೆ. ಸೊ ಕಂಪಲ್ಸರಿ ಮೊಟ್ಟೆ ಆದರೂ ತಿಂದಿರ್ತೀವಿ ಬುಧವಾರ, ಅದಕ್ಕೆ ಬೇಡ ಅಂದ್ಬಿಟ್ಟು ನಾನು ತಲೆಗೆ ಸ್ನಾನ ಮಾಡ್ಕೊತೀನಿ ಗುರುವಾರ ಗುರುವಾರ ಯಾವಾಗ್ಲೂ. ಇನ್ನು ಶುಕ್ರವಾರ ನಾರ್ಮಲ್ ಪೂಜೆ, ಶನಿವಾರ ಮಾಡೋದಿಲ್ಲ, ಭಾನುವಾರ ಮಾಡೋದಿಲ್ಲ. ಇವತ್ತು ಫಂಕ್ಷನ್ ಇದ್ದಿದ್ದರಿಂದ ಮಾತ್ರ ತಲೆಗೆ ಸ್ನಾನ ಮಾಡಿದ್ದು. ಸೊ ಇದು ನನ್ನ ಕೂದಲಿನ ಆರೈಕೆ ಆವಾಗ ಮಾಡಿರೋದು. ಇವಾಗ ನನಗೆ ಕೂದಲು ಚೆನ್ನಾಗೇ ಇದೆ ಆ್ಯಂಡ್ ಏನೂ ಇದಿಲ್ಲ. ಉದುರ್ತಾ ಇರುತ್ತೆ, ಹಿಂಗಂದ್ರೆ ಸಾಕು ಉದ್ದ ಬರುತ್ತೆ. ಬಟ್ ಆದ್ರೂ ಓಕೆ, ಅಷ್ಟೊಂದೇನು ನನಗೆ ಇದಾಗಿಲ್ಲ, ಮಾಮೂಲಿಯಾಗಿ ಉದುರಲ್ಲ, ಅಷ್ಟೊಂದೇನು ಇದಾಗ್ತಿಲ್ಲ, ಬಟ್ ಓಕೆ ಅಂತ ಅನ್ನಿಸ್ತು. ಸೊ ಅವಾಗಿನ ಆರೈಕೆ ಇವಾಗ ನಮಗೆ ಕಾಪಾಡ್ತಾ ಇದೆ. ಬಟ್ ಇವಾಗ ನಮ್ಮ ಮಕ್ಕಳಿಗೆ ಹೇಳಿದ್ರೆ ಕೂದಲನ್ನ ತಲೆಗೆ ಎಣ್ಣೆ ಕೂಡ ಇಟ್ಕೊಳ್ಳೋದಿಲ್ಲ, ಬೇಡ ನನಗೆ ಅಂತ ಹೇಳ್ತಾರೆ, ಸಾಫ್ಟ್ ಇಲ್ಲ ಕೂದಲು ಅಂತೆಲ್ಲ ಹೇಳ್ತಾರೆ. ಇವಾಗಿನ ಕಾಲದ ಮಕ್ಕಳಿಗೆ ನಾವೇನು ಹೇಳೋಕ್ಕಾಗಲ್ಲ. ನಾವೇನಾದರೂ ತಲೆಗೆ ಎಣ್ಣೆ ಇಟ್ಟಿಲ್ಲ ಅಂದರೆ ಅವಾಗ ನಮಗೆ ಸರಿಯಾಗಿ ಮಾಂಜ ಕೊಟ್ಟು ತಲೆಗೆ ಎಣ್ಣೆ ಇಕ್ಕಿ ಗಟ್ಟಿಯಾಗಿ ಜಡೆ ಹಾಕ್ತಿದ್ರು. ಅವಾಗಿನ ಆರೈಕೆ ಇವಾಗ ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಕೂದಲು ಅಂತ. ಆ್ಯಂಡ್ ತಲೆನೋವು ಕೂಡ ಅಷ್ಟೊಂದು ಬರೋದಿಲ್ಲ. ಬಟ್ ನನಗೆ ಮೈಗ್ರೇನ್ ಇರೋದ್ರಿಂದ ನನಗೆ ತಲೆನೋವು ತುಂಬಾ ಬರುತ್ತೆ. ಸೊ ಪ್ಲೀಸ್ ದಯವಿಟ್ಟು ಪೂರ್ತಿ ವಿಡಿಯೋಸ್ನ ನೋಡಿ. ನನ್ನ ಕಷ್ಟನ ನಾನು ಹೇಳ್ಕೊಂಡಿದ್ದೀನಿ. ಸೊ ನನಗೇನು ಹೇಗಿದೆ ಈಗ ಅಂತ. ಸೊ ಚಾನಲ್ ಡಿಲೀಟ್ ಮಾಡಿಬಿಡೋಣ ಅನ್ನೋಷ್ಟು ಕೋಪ ಬರ್ತಾ ಇರುತ್ತೆ ನನಗೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ವಿಡಿಯೋಸ್ನ ಪೂರ್ತಿ ನೋಡಿ. ಈಗ ಕಂಟಿನ್ಯೂ ವ್ಲಾಗ್ ಇರುತ್ತೆ, ಬನ್ನಿ ಕಂಟಿನ್ಯೂ ಮಾಡೋಣ.
ಈಗ ಟೊಮೆಟೊ ನಾನು ಇಟ್ಟಿದ್ದೆ ಬೇಯೋದಕ್ಕೆ ಅಂತ. ಟೊಮೆಟೊ ಬೆಂದಿತ್ತು, ಅನ್ನ ಆಗಿತ್ತು. ಚಿಕ್ಕಮ್ಮ ಮನೇಲಿ ಹೋಗಿ ಬಿರಿಯಾನಿ ಮತ್ತು ಟೊಮೆಟೊ, ಬಿರಿಯಾನಿ ಮತ್ತು ಟೊಮೆಟೊ ಸಾರಿ ಚಿಕನ್ ತೊಗೊಂಡು ಬಂದೆ. ಬಂದುಬಿಟ್ಟು ರಸಕ್ಕೆ ಎಲ್ಲ ರೆಡಿ ಮಾಡ್ಕೊಂಡು ಇವತ್ತೇನಾದರೂ ಡಿಫ್ರೆಂಟಾಗಿ ರಸ ಮಾಡೋಣ ಅಂತ ಹೇಳಿಬಿಟ್ಟು ಏನು ಮಾಡಿದೆ ಅಂದರೆ, ಮೆಣಸಿನ್ಕಾಯಿ ಎಲ್ಲ ಬಿಡಿಸ್ಕೊಂಡೆ. ಬಿಡಿಸ್ಕೊಂಬಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ, ಸಣ್ಣ ಈರುಳ್ಳಿ ಇತ್ತು, ಆ ಈರುಳ್ಳಿನೆಲ್ಲ ಬಿಡಿಸ್ಬಿಟ್ಟು ಆಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡು ಹಾಕ್ದೆ. ತುಂಬಾ ಚೆನ್ನಾಗಿತ್ತು, ಡಿಫ್ರೆಂಟ್ ಟೇಸ್ಟು ರಸ. ನೆಗಡಿ ಬಂದಾಗಂತೂ ಈ ಥರ ಏನಾದರೂ ನಾವು ರಸ ಮಾಡ್ಕೊಂಡು ತಿಂದರೆ ಅಂತೂ ಬಾಯೆಲ್ಲ ಒಂಥರ ಹೇಳೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಆ್ಯಂಡ್ ತುಂಬ ರುಚಿಯಾಗಿ ಕೂಡ ಇರುತ್ತೆ. ಸೊ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ನಮಗೆ ಎಲ್ಲಿ ಮರ್ಯಾದೆ ಇರೋದಿಲ್ವೋ, ನಮಗೆ ತೋರಿಕೆ ಪ್ರೀತಿ, ನಾಲ್ಕು ಜನದ ಮುಂದೆ ತೋರಿಕೆ ಪ್ರೀತಿನ ಏನು ತೋರಿಸ್ತಾರೆ ಅವ್ರ ಮುಂದೆ ನಾವು ಖಂಡಿತವಾಗ್ಲೂ ಇರಲೂಬಾರ್ದು, ಅಂಥವ್ರ ಜೊತೆ ನಾವು ಸಂಬಂಧನ ಬೆಳೆಸಲೂಬಾರ್ದು, ಅದು ಯಾರೇ ಆಗಿರಲಿ. ಸೊ ತಂದೆ ತಾಯಿ, ಅಪ್ಪ, ತಮ್ಮ, ಅಣ್ಣ ಯಾರೇ ಆಗಿರ್ಬೋದು, ಅವ್ರ ಮುಂದೆ ನಾವು ತೋರಿಕೆ ಪ್ರೀತಿ ಅವ್ರು ಏನಾದರೂ ತೋರಿಸ್ತಾ ಇದ್ದರೆ ಆ ತೋರಿಕೆ ಪ್ರೀತಿಗೆ ನಾವು ಮೋಸ ಆಗಬಾರ್ದು. ಅಂದರೆ ಇವಾಗ ನಾಲ್ಕಾಳು ಮುಂದೆ ಪ್ರೀತಿ ತೋರಿಸ್ದಂಗೆ ನಾಟಕ ಆಡೋದು, ಆಮೇಲೆ ಏನು ನಾವು ಯಾರೋ ಅಂತಲೇ ಗೊತ್ತಿಲ್ಲದೆ ಇರೋ ಥರ ಮಾಡೋದು, ಆಮೇಲೆ ನಮ್ಮನ್ನು ಅವ್ರ ಮುಂದೆ ಚೀಪಾಗಿ ಇದು ಮಾಡೋದು, ಅಂಥವ್ರ ಮುಂದೆ ನಾವು ಇರಲೇ. ಅಂಥವ್ರ ಮುಂದೆ ನಾವು ಹೇಗಿರಬೇಕು ಅಂದರೆ ಅವ್ರು ಏನು ಮಾಡ್ತಾರೆ ಅದನ್ನು ನಾವು ರಿವರ್ಸ್ ಕೊಡೋ ರೀತಿ ಇರಬೇಕು. ಸೊ ಅದನ್ನು ನಾನು ಮಾಡ್ತಾ ಇರ್ತೀನಿ ಅವಾಗವಾಗ. ಬಟ್ ಆದರೆ ಕೂಡ ನಂಗೆ ಆ ತೋರಿಕೆ ಪ್ರೀತಿ ನನಗಿಷ್ಟ ಆಗೋದಿಲ್ಲ. ಸೊ ನಾಲ್ಕಾಳು ಮುಂದೆ ನಾನು ಚೆನ್ನಾಗಿದ್ದೀನಿ, ನನ್ನ ಇವ್ರನ್ನ ಚೆನ್ನಾಗಿ ನೋಡ್ಕೋತೀನಿ, ಅವ್ರನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿ ತೋರಿಸ್ಬಿಟ್ಟು ಯಾರೂ ಇಲ್ಲದೆ ಇರಬೇಕಾದ್ರೆ ನಮ್ಮನ್ನು ಒಂಥರ ಕಾಲು ಕಸಕ್ಕಿಂತ ಕೀಳಾಗಿ ನೋಡೋರ ಮುಂದೆ ನಾವು ಹೇಗೆಲ್ಲ ಬದುಕಬೇಕು ಅನ್ನೋದು ನನಗೆ ಕೆಲವೊಂದು ಇದನ್ನು ನಾನು ಮೈಂಡಲ್ಲಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ನಾನು ಹಾಗೆ ಬದುಕ್ತೀನಿ ಕೂಡ. ನಾನು ಯಾರ ಹತ್ರ ನಾನು ಹೋಗಿ ಕೈ ಚಾಚೋ ಅಂಥವಳಲ್ಲ. ಸೊ ನನಗೆ ಎಷ್ಟೇ ಕಷ್ಟ ಬಂದಿದ್ರೂ ಕೂಡ ಆ ಕಷ್ಟನ ನಾನು ತಿದ್ದುಕೊಂಡು ನಾನು ಇದು ಮಾಡ್ತೀನಿ. ಸೊ ಈಗ ರಸ ಆಯಿತು, ಅನ್ನ ಹಾಕ್ಕೊಂಡು ಊಟ ಮಾಡಿದೆ. ಊಟ ಮಾಡಿಬಿಟ್ಟು ಆಮೇಲೆ ಆಚೆ ತೊಳೆಯೋಣ ಅಂತ ಹೇಳಿ ಹೋದೆ. ಹೋಗ್ಬಿಟ್ಟು ಏನದೆಲ್ಲ ಇತ್ತು ಎತ್ತಿಟ್ಬಿಟ್ಟು ಎಲ್ಲ ಆಚೆ ತೊಳೆದು ಪಾತ್ರೆ ಉಜ್ಜಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡೆ. ತುಂಬ ಕೋಲ್ಡ್ ಆಗಿತ್ತು ನನಗೆ, ಆಗ್ತಾಯಿಲ್ಲ ಅಂತ ಹೇಳಿಬಿಟ್ಟು ಸೊ ಕೆಲಸ ಕಂಟಿನ್ಯೂ ಮಾಡಿ ನಾನು ಮಲಗಿದ್ದೇನೆ. ಸೊ ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನಂಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ದಯವಿಟ್ಟು ನಾನು ಹಾಕಿರುವಂಥ ಪೂರ್ತಿ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಪೂರ್ತಿ ವೀಡಿಯೋಸ್ನ ನೋಡಿ. ತುಂಬ ಕಷ್ಟಪಟ್ಟು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ದಿನ ದಿನ ವೀಡಿಯೋಸ್ ಒಂದೇ ಥರ ವೀಡಿಯೋಸ್ ಇರುತ್ತೆ, ಬಟ್ ಹಾಕ್ಬೇಕಂದ್ರೆ ನನಗೂ ಅಷ್ಟೇ ಕಷ್ಟ ಇರುತ್ತೆ. ಸೊ ಪ್ಲೀಸ್ ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ.
ಸೊ ಇಲ್ಲೆಲ್ಲ ತೊಳೆದಿದ್ದಾದಮೇಲೆ ಅಲ್ಲಿ ಸ್ವಲ್ಪ ಸ್ವಲ್ಪ ಕಸ ಅದೆಲ್ಲ ಇರುತ್ತಲ್ಲ, ಅದೆಲ್ಲ ತೊಳೆದು ಬಿಟ್ಟು ಬಟ್ಟೆ ಎಲ್ಲ ಮುಸ್ರೆ ಬಟ್ಟೆ ಎಲ್ಲ ಒಗೆದು ಒಣಗಾಕ್ಬಿಟ್ಟು ಒಳಗಡೆ ಹೋಗಿ ಆ ಪಾತ್ರೆ ಒಂದಷ್ಟು ಉಜ್ಜಿಬಿಟ್ಟು ಮಲ್ಕೊಂಡೆ. ಸೊ ಇಷ್ಟೇ ಇವತ್ತಿನ ವ್ಲಾಗ್. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇನ್ನು ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ಸೊ ನಾನು ಹೇಳೋ ಪ್ರತಿಯೊಂದು ಟಾಪಿಕ್ಕು ಕೂಡ ನಾನು ತುಂಬ ಯೋಚನೆ ಮಾಡಿ ನನ್ನ ಜೀವನದಲ್ಲಿ ನಡೆದಿರುವಂಥದ್ದನ್ನ ನಾನು ಹೇಳ್ತಾ ಇರ್ತೀನಿ ಪ್ರತಿದಿನ. ಸೊ ನಾನು ಯಾರ್ದು ಬೇರೆಯವ್ರದ್ದು ಎಕ್ಸಾಂಪಲ್ಸ್ ಆಗಿರಲಿಲ್ಲ, ಸುಮ್ಮನೆ ಹೇಳೋದಾಗಿರಲಿ ಆಗಿರೋದಿಲ್ಲ. ಸೊ ನಾನು ತಗೊಳ್ಳೋ ಅಂಥ ಒಂದಿದು ನನ್ನ ಜೀವನದಲ್ಲಿ ನಡೆದಿರೋದು, ಇಲ್ಲ ನನ್ನ ಅಕ್ಕಪಕ್ಕ ನಡೆದಿರೋದು ಒಂದು ಇದನ್ನು ಅಷ್ಟೇ ನಾನು ತಗೋತಾ ಇರ್ತೀನಿ. ಸೊ ನಂದು ಇನ್ನೂ ಡಾಲರ್ ಕಂಪ್ಲೀಟ್ ಆಗಿಲ್ಲ. ದಯವಿಟ್ಟು ನನ್ನ ಪೂರ್ತಿ ವೀಡಿಯೋಸ್ನ ನೋಡಿ, ಬೇಗ ಡಾಲರ್ ಕಂಪ್ಲೀಟ್ ಆಗಿ ನಾನು ಕೂಡ ಕೈ ತುಂಬ ಯೂಟ್ಯೂಬ್ನಿಂದ ಏನಾದರೂ ಅರ್ನಿಂಗ್ ಆಗೋ ಥರ ಆಗಲಿ ಅಂತ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಪೂರ್ತಿ ವೀಡಿಯೋಸ್ನ ನೋಡಿ. ನನಗೆ ತುಂಬ ಕಷ್ಟ ಇದೆ ವೀಡಿಯೋಸ್ ಮಾಡೋದಕ್ಕೆ, ಬಟ್ ಆದರೂ ನಾನು ಕೆಲಸ ಎಲ್ಲ ಸೈಡ್ಗಿಟ್ಟು ವೀಡಿಯೋಸ್ ಮಾಡಿಕೊಂಡು ವಾಯ್ಸ್ ಕೊಟ್ಟು ಪ್ರತಿಯೊಂದು ನಾನು ಮಾಡ್ತಾನೇ ಇದ್ದೀನಿ. So please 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 ಪ್ರತಿಯೊಬ್ಬರು ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಂಬಲ್ ರಿಕ್ವೆಸ್ಟ್, ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೋತೀನಿ ಅಂದರೆ ಒಂದೊಂದು ಟೈಮ್ ನಾನು ನನಗೇನೆ ಅನಿಸುತ್ತೆ ನಾನು ಎಷ್ಟು ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಬೇಡ ಅಂತ ಅನಿಸುತ್ತೆ ಅಂತ. ಬಟ್ ಆದರೂ ಓಕೆ, ನಾನು ಯಾರನ್ನ ಕೇಳ್ತಾ ಇದ್ದೀನಿ, ನಮ್ಮ ವ್ಯೂವರ್ಸ್ನೇ ಅಲ್ವಾ. 5,000 ಜನ ಇದ್ದಾರೆ ಅಂದಮೇಲೆ 5,000 ಜನ ಆದರೂ 1,000 ಜನ ವೀಡಿಯೋಸ್ ನೋಡಿದ್ರು ಸಾಕು ನನಗೆ. ತುಂಬ 1 2 3 ವ್ಯೂಸ್ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ದಯವಿಟ್ಟು ನನ್ನ ಪೂರ್ತಿ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿ, ದಯವಿಟ್ಟು ನನ್ನ ಬೆಳೆಸಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೀಗೆ ಡೈಲಿ ವ್ಲಾಗ್ಸ್ಗೆ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾಯಿರಿ. Thank you so much. Love you all. Bye.